ಸೆಪ್ಟೆಂಬರ್ ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತರವರೆಗೆ ರಂಗ ದಸರಾ ಮೂರು ದಿನಗಳ ಕಾಲ ನಾಟಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಕಲಬುರಗಿ ರಂಗಾಯಣ ನಿರ್ದೇಶಕರಾದ ಸುಜಾತ ಜಂಗಮಶೆಟ್ಟಿ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ರಂಗಾಯಣ ಕಲಬುರಗಿ, ಡಾಕ್ಟರ್ ಸಿದ್ದಯ್ಯ ಪುರಾಣಿಕ್ ಸುವರ್ಣ ಸಾಂಸ್ಕೃತಿಕ ಸಮುಚ್ಚಯದ ವತಿಯಿಂದ ಕಲಬುರಗಿ ನಗರದ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತರವರೆಗೆ ರಂಗ ದಸರಾ ಮೂರು ದಿನಗಳ ನಾಟಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇನ್ನು ಸೆಪ್ಟೆಂಬರ್ ಇಪ್ಪತ್ತೇಳರಂದು ಸಂಜೆ ಆರು ಗಂಟೆಗೆ ಉದ್ಘಾಟನೆ ಸಮಾರಂಭ ಜರುಗಲಿದ್ದು, ಉದ್ಘಾಟಕರಾಗಿ ಕಲಬುರಗಿ ಜಿಲ್ಲಾಧಿಕಾರಿ ಬಿ ಫೌಜಿಯಾ ತನರುಮ್ ಆಗಮಿಸಲಿದ್ದು, ಜಿಲ್ಲಾ ಪಂಚಾಯತ್ ಸಿಇಒ ಭನ್ವರ್ ಸಿಂಗ್ ಮೀನಾ ಸೇರಿದಂತೆ ಅನೇಕ ಗಣ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ ಎಂದರು.
ನಮಸ್ತೆ. ದಸರಾದ ಪ್ರಯುಕ್ತ ರಂಗ ದಸರಾ ಎನ್ನುವ ಹೆಸರಲ್ಲಿ ಮೂರು ದಿನದ ನಾಟಕೋತ್ಸವವನ್ನು ಆಯೋಜಿಸುತ್ತಿದ್ದೇವೆ. ಇದನ್ನು ದಿನಾಂಕ ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತರವರೆಗೂ ಈ ನಾಟಕೋತ್ಸವವನ್ನು ಆಯೋಜಿಸುತ್ತೇನೆ. ಉದ್ಘಾಟಕರಾಗಿ ಈ ಕಾರ್ಯಕ್ರಮಕ್ಕೆ ಬಿ ಫೌಜಿಯಾ ತರನ್ನುಮ್, ಮಾನ್ಯ ಜಿಲ್ಲಾಧಿಕಾರಿಗಳು ಕಲಬುರಗಿ ಅವರು ಆಗಮಿಸುತ್ತಿದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಶ್ರೀ ಭಂವರ್ ಸಿಂಗ್ ಮೀನಾ, ಶ್ರೀ ಅವಿ ಮುಖ್ಯ ಕಾರ್ಯನಿರ್ವಾಹಕರು ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಕಲಬುರಗಿಯವರು, ಶ್ರೀ ಅವಿನಾಶ್ ಶಿಂಧೆ ಆಯುಕ್ತರು ಕಲಬುರಗಿ ಮಹಾನಗರ ಪಾಲಿಕೆ ಕಲಬುರಗಿ, ಸಾಹಿತ್ಯ ಆಲದಕಟ್ಟೆ ಸಹಾಯಕ ಆಯುಕ್ತರು ಕಲಬುರಗಿ ಹಾಗೂ ವಿಜಯ್ ಕುಮಾರ್ ಸೋನಾರೆ ಸದಸ್ಯರು ಕರ್ನಾಟಕ ಜಾನಪದ ಅಕಾಡೆಮಿ ಬೆಂಗಳೂರು. ಅಧ್ಯಕ್ಷತೆಯನ್ನು ನಾನು ವಹಿಸ್ತಾ ಇದ್ದೀನಿ. ಉಪಸ್ಥಿತಿ ಶ್ರೀಮತಿ ಜಗದೀಶ್ವರಿ ನಾಸಿ, ಉಪನಿರ್ದೇಶಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ. ರಂಗಗೀತೆಗಳನ್ನು ಹನುಮಯ್ಯ ಕಲಾ ತಂಡ ವಿಜಯನಗರ ಜಿಲ್ಲೆಯಿಂದ ಆಗಮಿಸ್ತಾ ಇದ್ದಾರೆ ಹಾಗೂ ನಿರೂಪಣೆಯನ್ನು ಕ ಕಪಿಲ್ ಚಕ್ರವರ್ತಿ. ನಾಟಕ ಸ್ಥಳೀಯರದೇ ಆದ ಭರ್ಜರಿ ಭಾಗ್ಯ, ರಚನೆ ಭೀಷ್ಮರಾಮಯ್ಯ, ನಿರ್ದೇಶನ ಡಾಕ್ಟರ್ ವಿಶ್ವರಾಜ್ ಪಾಟೀಲ್. ವಿಶ್ವರಂಗ ತಂಡದಿಂದ ಈ ನಾಟಕ ಅವತ್ತಿನ ದಿವಸ ಇಪ್ಪತ್ತೇಳರಂದು ಪ್ರದರ್ಶನ ಆಗುತ್ತೆ. ಇಪ್ಪತ್ತೆಂಟನೇ ತಾರೀಕು ನಾಟಕ ಸಂಗ್ಯಾ ಬಾಳ್ಯ, ರಚನೆ ನಾಡೋಜ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್, ನಿರ್ದೇಶನ ಬಿ ಎಂ ಎಸ್ ಪ್ರಭು, ತಂಡ ರಂಗಬಿಂಬ ರಂಗಬಿಂಬ ಮರಿಯಮ್ಮನಹಳ್ಳಿ, ವಿಜಯನಗರ ಜಿಲ್ಲೆ. ಸಮಾರೋಪ ಸಮಾರಂಭ ಇಪ್ಪತ್ತೊಂಬತ್ತರಂದು. ಸಮಾರೋಪ ನುಡಿ ಸನ್ಮಾನ್ಯ ಶ್ರೀ ಎಂ ವೈ ಪಾಟೀಲರು ಮಾಡ್ತಾ ಇದ್ದಾರೆ. ಮಾನ್ಯ ಅಧ್ಯಕ್ಷರು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಕಲಬುರಗಿ ಹಾಗೂ ಶಾಸಕರು ಅಫ್ಜಲ್ಪುರ್. ಅಧ್ಯಕ್ಷತೆ ಸುಜಾತ ಜಂಗಮಶೆಟ್ಟಿ, ನಿರ್ದೇಶಕರು ಕರ್ನಾಟಕ ರಂಗಾಯಣ ಕಲಬುರಗಿ. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಮೀನಾಕ್ಷಿ ಬಾಳೆ, ಹಿರಿಯ ಸಾಹಿತಿಗಳು ಕಲಬುರಗಿ, ಶ್ರೀ ಸುಭಾಷ್ ರಾಠೋಡ್ ಉಪಾಧ್ಯಕ್ಷರು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೆಂಗಳೂರು, ಶ್ರೀ ಬಾಬುರಾವ್ ಯಡ್ರಾಮಿ ಅಧ್ಯಕ್ಷರು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಕಲಬುರಗಿ. ಈ ದಿವಸ ಬಯಲಾಟವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಭೀಮ ವಿಲಾ ವಿಲಾಸ ಅರ್ಥಾತ್ ಕೀಚಕರ ವಧೆ, ಲಿಂಗೈಕ್ಯ ಶ್ರೀ ಗುರುಲಿಂಗೇಶ್ವರ ಮಹಾರಾಜರು, ಸ್ಥಾವರ ಮಠ ದೇವಂಗಾಂವ್. ಪ್ರಸ್ತುತಿ ಶ್ರೀ ಸಿದ್ದರಾಮೇಶ್ವರ ಹವ್ಯಾಸಿ ಬಯಲಾಟ ಮಂಡಳಿ ಅಫ್ಜಲ್ಪುರ್ ಜಿಲ್ಲೆ.
ದಯವಿಟ್ಟು ಎಲ್ಲರೂ ಆಗಮಿಸಬೇಕು. ಮೊದಲನೇ ದಿವಸ ಆಧುನಿಕ ನಾಟಕವನ್ನು, ಎರಡನೇ ದಿವಸ ಜನಪದ ನಾಟಕವನ್ನು ಹಾಗೂ ಮೂರನೇ ದಿವಸ ಬಯಲಾಟ. ಈ ರೀತಿಯಾಗಿ ನಾವು ಮೂರು ದಿನದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಬನ್ನಿರಿ, ಹೆಚ್ಚಿನ ಸಂಖ್ಯೆಯಲ್ಲಿ ನೋಡ್ರಿ. ಸಂಗ್ಯಾ ಬಾಳೆ ಅಂತೂ ತುಂಬ ದಿವಸದ ನಂತರ ಈ ಇಲ್ಲಿ ನಮ್ಗೆ ಬರ್ತಾ ಇದೆ. ತುಂಬ ಅದ್ಭುತವಾದ ನಾಟಕ. ಮರಿಯಮ್ಮನ ಹಳ್ಳಿ ನಮ್ಮ ವೃತ್ತಿರಂಗಭೂಮಿಗೆ ಹೆಸರಾದಂಥದ್ದು ಮತ್ತು ಅದರ ತವರು ಮನೆ ಅಂತ ಅನ್ಸ್ಕೊಂಡದ್ದು. ಬಯಲಾಟ ನಮ್ಮ ಭಾಗದ ಬಯಲಾಟ, ದೊಡ್ಡಾಟ, ಸಣ್ಣಾಟ ಇವೆಲ್ಲ ನಮ್ಮ ಭಾಗದವು.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.